ಮೈ ಚಾರಿಟಬಲ್ ಟ್ರಸ್ಟ್ನ 7ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನನ್ನ ನಗು ಕಾರ್ಯಕ್ರಮ ಭಾಗ 3ರನ್ನು ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ಇದೇ ಜನವರಿ 25ರ ಗುರುವಾರ ಮಧ್ಯಾಹ್ನ 3 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಭವ್ಯ ಕಾರ್ಯಕ್ರಮದಲ್ಲಿ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ 10 ವರ್ಷಗಳ ಸಾಧನೆ, ಯೋಜನೆಗಳ ಕಿರು ಚಿತ್ರವನ್ನ ಪ್ರದರ್ಶಿಸಲಾಗುವುದು. ಯಲಹಂಕ ಕ್ಷೇತ್ರದ ಶಾಸಕರು ಹಾಗೂ ಟಿಟಿಡಿಯ ಸದಸ್ಯರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್, ಬಿಜೆಪಿ ಯುವ ಮುಖಂಡರಾದ ಶ್ರೀ ಅಲೋಕ್ ವಿಶ್ವನಾಥ್ ಸೇರಿದಂತೆ ವಿವಿಧ ಗಣ್ಯರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಯಶಸ್ವಿಗಾಗಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ಸೇರಿದಂತೆ ವಿವಿಧ ಗಣ್ಯರು ಸಾರ್ವಜನಿಕರಿಗೆ ಕರೆ ನೀಡಿರುವ ಕರೆಯೋಲೆ ಇಲ್ಲಿದೆ ನೋಡಿ.
ಗುರ್ರಂ ರಘು ಅವರ ನೇತೃತ್ವದ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ನನ್ನ ನಗು ಕಾರ್ಯಕ್ರಮ ಮೂರನೇ ಭಾಗದ್ದು ಇದೇ ತಿಂಗಳು ಜನವರಿ 25ನೇ ತಾರೀಕು ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ಸಂಜೆ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ದಿವಂಗತ ವಿಷ್ಣುವರ್ಧನರವರ ಅಭಿಮಾನಿಯಾಗಿರ್ತಕ್ಕಂಥ ರಘುರವರು ಅವರ ಸ್ಮರಣಾರ್ಥಕವಾಗಿ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಜ್ಯದ ವಿವಿಧ ಭಾಗಗಳಿಂದ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮದನ್ನು ನಡೆಸ್ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ವಿಡಿಯೋ ಚಲನಚಿತ್ರವನ್ನು ಕೂಡ ರೆಕಾರ್ಡ್ ಮಾಡಿದ್ದಾರೆ ರಘು ಅವರು. ತುಂಬ ಅದ್ಭುತವಾಗಿ ಕೂಡ ಮೂಡಿಬಂದಿದೆ. ಅದನ್ನು ಅಧಿಕೃತವಾಗಿ ಕೂಡ ಅವತ್ತು ಉದ್ಘಾಟನೆಯನ್ನು ಕೂಡ ನಾವು ಮಾಡಲಿದ್ದೀವಿ. ದಯವಿಟ್ಟು ತಾವೆಲ್ಲ ಕೂಡ ಕುಟುಂಬ ಸಮೇತರಾಗಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ರಘು ಮತ್ತು ದಂಪತಿಗಳು, ಅವರ ಶ್ರೀಮತಿ ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಎಷ್ಟೇ ಕಷ್ಟ ಆದರೂ ಕೂಡ ಬಿಡದೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾವು ಬಂದರೆ ಅವರಿಗೆ ಈ ಕಾರ್ಯಕ್ರಮಕ್ಕೆ ಉತ್ತೇಜನ ಕೊಟ್ಟಂಗೆ ಆಗ್ತದೆ, ಸ್ಫೂರ್ತಿ ಕೊಟ್ಟಾಗ ಆಗ್ತದೆ. ಒಳ್ಳೆಯ ಕಾರ್ಯಕ್ರಮ. ನಾನು ಬರ್ತಾ ಇದ್ದೀನಿ. ತಾವು ತಮ್ಮ ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ರಘು ಮತ್ತು ಅವರ ಫ್ಯಾಮಿಲಿ ನನ್ನ ನಗು ಕಾರ್ಯಕ್ರಮವನ್ನು 3ನೇ ವರ್ಷದ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲಾವಿದರಿಗೆ ಸನ್ಮಾನ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ಪ್ರೈಸ್ಗಳು ಕೊಡೋದು, ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ 3ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ವರ್ಷ ವರ್ಷವೂ ಸಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳ ಕೊಡೋದ್ರ ಮುಖಾಂತರ ಯಶಸ್ವಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೇ 25ನೇ ತಾರೀಕು ಸಂಜೆ 4 ಗಂಟೆಗೆ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಭಾಗವಹಿಸಬೇಕು. ನಾವು ಶಾಸಕರು, ನಮ್ಮ ಅಲೋಕ್ ಅವರು ಸಹ ಭಾಗವಹಿಸ್ತಾ ಇದ್ದೀವಿ. ಮತ್ತು ನರೇಂದ್ರ ಮೋದಿಜಿಯವರ ಒಂದು ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರ ಒಂದು ಕೆಲಸ ಕಾರ್ಯಗಳು, ದೇಶದ ಒಂದು ಕೆಲಸ ಕಾರ್ಯಗಳ ಬಗ್ಗೆ ಒಂದು ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಚಿತ್ರ ಇರುತ್ತೆ. ಅದನ್ನೆಲ್ಲ ತಾವೆಲ್ಲರೂ ಬಂದು ಯಶಸ್ವಿಯಾಗಿ ಮತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಎಲ್ರಿಗೂ ಸಹ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗುರು ಮಾತಾಡ್ತಾ ಇದ್ದೀನಿ. ಇವತ್ತು ಗುರ್ರಂ ರಘು ಅವರು 7ನೇ ವರ್ಷದ ನನ್ನ ನಗು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ಕಾರ್ಯಕ್ರಮ ಇದೇ ತಿಂಗಳು 25ನೇ ತಾರೀಕು 3ರಿಂದ ಸ್ಟಾರ್ಟ್ ಆಗುತ್ತೆ. ಈ ಕಾರ್ಯಕ್ರಮ ನೇತೃತ್ವ ಮತ್ತು ಅಧ್ಯಕ್ಷತೆ ಮತ್ತು ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥಣ್ಣವರು ಮತ್ತು ವಾಣಿಶ್ರೀ ಮೇಡಮ್ ಅವರು ಸಹಭಾಗ್ಯದಲ್ಲಿ ಇವತ್ತು ನಡೀತಿದೆ. ಅದಕ್ಕೆ ಗುರ್ರಂ ಅವರು ಕೂಡ ಈ ಕಾರ್ಯಕ್ರಮ ಅವರೇ ನಡೆಸ್ಕೊಂಡ್ಬರ್ತಾರೆ. ಅಂದ್ರೆ ಅವರು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಎಲ್ಲ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ತಪ್ಪದೆ ಬನ್ನಿ, ನೀವು ಬನ್ನಿ, ಎಲ್ಲರನ್ನೂ ಕರೆತನ್ನಿ, ಮನೆಯವರೆಲ್ಲ ಬನ್ನಿ. ಒಳ್ಳೆ ಕಾರ್ಯಕ್ರಮ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ನೋಡಿ ಈ ಮುಖಾಂತರ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ 7ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನನ್ನ ನಗು ಕಾರ್ಯಕ್ರಮ 3ನೇ ವರ್ಷ ವಾರ್ಷಿಕೋತ್ಸವ ಅಂಬೇಡ್ಕರ್ ಭವನ ಯಲಹಂಕ ಉಪನಗರದಲ್ಲಿ ನೆರವೇರಲಿದೆ. ಯಲಹಂಕ ಶಾಸಕರಾದ ಎಸ್.ಆರ್. ವಿಶ್ವ ಸಾರಥ್ಯದಲ್ಲಿ ಹಾಗೂ ಗುರ್ರಂ ರಘು ಸಂಸ್ಥಾಪಕ ಅಧ್ಯಕ್ಷರು ಇವರ ಸಾರಥ್ಯದಲ್ಲಿ ನೆರವೇರಲಿದೆ. ಜನವರಿ 25ರಂದು ಸಂಜೆ 4:30ಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಸಾರ್ವಜನಿಕರು ನೀವು ಬನ್ನಿ, ನಾನು ಬರ್ತೀನಿ, ಶಾಸಕರು ಬರ್ತಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟು ಮಾರುತಿನಗರ, ಇದು ಒಂದು ಹೆಮ್ಮೆಯ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಎಷ್ಟೋ ಚಾರಿಟಬಲ್ ಟ್ರಸ್ಟ್ ಇದ್ದಾವೆ, ಅದರ ಹೆಸರು ಮಾತ್ರ. ಆದರೆ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಇವತ್ತು ಸಮಾಜದ ದೀನರಿಗೆ, ದುರ್ಬಲರಿಗೆ, ಅಶಕ್ತರಿಗೆ ಸೇವೆ ಮಾಡ್ತಾ ಮಾದರಿಯಾಗಿದೆ. ಇದರ ರೂವಾರಿಗಳು ರಘು ಅವರು. ಈ ಒಂದು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಂಬೇಡ್ಕರ್ ಭವನದಲ್ಲಿ 25ನೇ ತಾರೀಕು ಒಂದು ಪವಿತ್ರವಾದಂಥ ಸಮಾರಂಭವನ್ನು ಏರ್ಪಡಿಸಿದ್ದಾರೆ.
ಈ ಸಮಾರಂಭದಲ್ಲಿ ಸಾಧಕರಿಗೆ, ಯೋಗ್ಯರಿಗೆ ಸನ್ಮಾನದ ಜೊತೆಗೆ ಅವರನ್ನು ಗುರುತಿಸಿ, ಅವರನ್ನು ಅಭಿನಂದಿಸಿ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು, ಅವರ ನೇತೃತ್ವದಲ್ಲಿ ಈ ಒಂದು ಸಮಾರಂಭ ನಡೆಯುತ್ತೆ. ಈ ಸಮಾರಂಭಕ್ಕೆ ಅವತ್ತು ನಾನು ಹಾಜರಿರ್ತೀನಿ ನಿಮ್ಮ ಜೊತೆಗೆ. ನೀವು ದಯಮಾಡಿ 25ನೇ ತಾರೀಕು ಸಂಜೆ 4:30ಕ್ಕೆ ಕುಟುಂಬ ಪರಿವಾರ ಸಮೇತ ಬಂದು ಈ ಸಾಧಕರ ಸೇವೆಯನ್ನು ಗಣನೆಗೆ ತೆಗೆದುಕೊಂಡು ಅವರಿಗೆ ಪ್ರೋತ್ಸಾಹ, ಉತ್ಸಾಹ ಮತ್ತು ಇನ್ನೂ ಮುಂದಿನ ಹೆಚ್ಚಿನ ಒಂದು ಸೇವೆ ಮಾಡೋದಕ್ಕೆ ಆಶೀರ್ವಾದ ಮಾಡಿ ಸಹಕರಿಸಬೇಕಾಗಿ ತಮ್ಮೆಲ್ಲರಿಗೂ ನಾನು ಕೋರ್ಕೊಳ್ತೇನೆ.
ನಮಸ್ಕಾರ, ನನ್ನ ಹೆಸರು ದಶರಥ ಅಂದ್ಬಿಟ್ಟು. 25ನೇ ತಾರೀಕು ನರೇಂದ್ರ ಮೋದಿಜಿದು, MLA ಜಿದು ವಿಶೇಷ ಕಾರ್ಯಕ್ರಮ ಇದೆ. ಎಲ್ಲರೂ ಭಾಗವಹಿಸ್ಬೇಕಂದ್ರೆ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಾವು ಬರ್ತೀವಿ, ನೀವು ಬನ್ನಿ.
ನನ್ನ ಹೆಸರು ನರಸಿಂಹಮೂರ್ತಿ ಅಂತಂತೇಳಿ, ಭಾರತೀಯ ಜನತಾ ಪಾರ್ಟಿಯ ಕೆಂಪೇಗೌಡ ವಾರ್ಡ್ 1ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮ ಗುರ್ರಂ ರಘು ಅವರು ಸನ್ಮಾನ್ಯ ಶ್ರೀ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರ ಒಂದು ವಿಡಿಯೋ ತುಣುಕನ್ನು ಮಾಡಿದ್ದು, ನಮ್ಮ ಎಸ್.ಆರ್. ವಿಶ್ವನಾಥ್, ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ರವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದು, ಅದರ ಒಂದು ಅನಾವರಣ ಕಾರ್ಯಕ್ರಮವನ್ನು 25ನೇ ತಾರೀಕು 3 ಗಂಟೆ ಮೇಲೆ ಅಂಬೇಡ್ಕರ್ ಭವನದಲ್ಲಿ ಇದೆ. ಸೊ ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಕೆಂಪೇಗೌಡ ವಾರ್ಡ್ 1ನ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೋರ್ಕೊಳ್ಳುತ್ತಿದ್ದೇನೆ.
ನನ್ನ ಹೆಸರು ಈಶ್ವರ್ ಅಂತ. ಇವ್ರು ನಮ್ಮ ರಘು, ನಮ್ಮ ಸ್ನೇಹಿತರು. ಅವ್ರಿಗೆ ತುಂಬ ವರ್ಷದಿಂದ ಪರಿಚಯ ಇದೆ. ಅವ್ರು ತುಂಬ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಬಡವರಿಗೆ, ಕಾಯಿಲೆ ಬಿದ್ದವರಿಗೆ, ಅಂತ ಇಂಥವ್ರಿಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಶಾಸಕರು ಎಸ್.ಆರ್. ವಿಶ್ವನಾಥ್ರವರು. ಎಸ್.ಆರ್. ವಿಶ್ವನಾಥ್ ಅಂತ ಗೊತ್ತು ನಿಮಗೆ, ಅಭಿವೃದ್ಧಿಯಲ್ಲಿ ನಾವು ಸದಾ ಮುಂದೆ ಇರ್ತಾರೆ. ಅವರ ಅನೇಕ ಕಾರ್ಯಕ್ರಮಗಳು ನಮಗೆ ಮಾರ್ಗದರ್ಶನವಾಗಿದೆ, ದಾರಿದೀಪವಾಗಿದೆ. ಯಾಕಂದರೆ ಅವ್ರಿಗೆ ಮೋದಿ ಇನ್ಸ್ಪೀರಿಯನ್ಸ್ ಆಗಿದ್ದಾರೆ ಅವ್ರಿಗೆ. ಮೋದಿ ಗೊತ್ತಲ್ವ ನಿಮಗೆ, ಇಡೀ ಜಗತ್ತನ್ನೇ ವಿಶ್ವ, ನಮ್ಮ ಇಂಡಿಯಾನೇ ವಿಶ್ವಗುರು ಅಂತ, ವಿಶ್ವಗುರು ಮಾಡಬೇಕಂತ ಹೊರಟಿರೋ ಮೋದಿ ಹಿಂದೆ ನಾವು ಯಾವತ್ತೂ ಸದಾ ಇರ್ತೀವಿ. ಅದ್ರ ಬೆನ್ನೆಲುಬಾಗಿ ಅವರು ಕುರಿತಾದಂಥ ನಮ್ಮ ಇದೇ ರಘು ಅವರು ಮುಂದಿನ 25 ಗುರುವಾರ ನನ್ನ ನಗು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ದಯವಿಟ್ಟು ಚೆನ್ನಾಗಿರುತ್ತೆ, ತಾವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ.
ನನ್ನ ಹೆಸರು ಮು. ಕೃಷ್ಣಮೂರ್ತಿ, ಡಾಕ್ಟರ್ ಮು. ಕೃಷ್ಣಮೂರ್ತಿ ಅಂತ. ನಾನು ಈಗಾಗಲೇ ಮಾಜಿ ನಗರಸಭಾ ಅಧ್ಯಕ್ಷನಾಗಿದ್ದೀನಿ ಮತ್ತು ಕರ್ನಾಟಕ ರಾಜ್ಯ ತಿಗಳರ ಸಂಘ, ವನ್ಯಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷನಾಗಿ ಮತ್ತು ಯಲಹಂಕ ಕೆರೆಯ ಒಂದು ಕಾರ್ಯದರ್ಶಿನಾಗಿ ನನ್ನ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ಒಂದು ಮೈ ಸ್ಮೈಲ್ ಚಾರಿಟಿ ಟ್ರಸ್ಟ್ ಅವರು ಸಂಸ್ಥೆ ಆದಂಥ ರಘು ಅವರು ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಹಿತೈಷಿಗಳು ಆದಂಥ ರಘು ಅವರಿಗೆ ನಾನು ಅಭಿನಂದಿಸ್ತಾ ಇದ್ದೀನಿ. ಯಾಕೆ ಅಂದರೆ ಈ ಸಂಸ್ಥೆ ಸುಮಾರು 7 ವರ್ಷದಿಂದ ಈ ಸಂಸ್ಥೆ ನಡ್ಸ್ಕೊಂಡು ಬರ್ತಾವ್ರೆ. ಯಾಕಂದ್ರೆ ಒಂದು ಸಂಸ್ಥೆ ನಡೆಸೋದು ಬಲೆ ಕಷ್ಟ. ಆದರೂ ಈ ಸಂಸ್ಥೆ ನಡ್ಸ್ಕೊಂಡು ಬಂದಂಥ ಅವರಿಗೆ ನಾನು ಮೊದಲೇ ಅಭಿನಂದಿಸ್ತಾ ಇದ್ದೀನಿ. ಮತ್ತು ಅವರು ಇದೇ ತಿಂಗಳು 25/1/24ರಂದು ಈ ಕಾರ್ಯಕ್ರಮನ ಒಂದು ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಇದೇ ಯಲಹಂಕ ಉಪನಗರದಲ್ಲಿರುವಂಥ ಅಂಬೇಡ್ಕರ್ ಭವನಕ್ಕೆ ತಾವುಗಳೆಲ್ಲ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ನಾವು ಅಂತೇಳಿ ಎಲ್ಲರಿಗೂ ನಾನು ಮನವಿ ಮಾಡ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಮಲೋಹಿತ್ ಅಂತ. ನಾನಿಲ್ಲಿ ದಂತವೈದ್ಯನಾಗಿ 10 ವರ್ಷದಿಂದ ನಾನು ಈ ಕ್ಲಿನಿಕಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ನನ್ನ ನಗು ಕಾರ್ಯಕ್ರಮ ಫಂಕ್ಷನ್ ಸ್ಮೈಲ್ ಚಾರಿಟಬಲ್ ಟ್ರಸ್ಟಿಂದ ನಡೀತಾ ಇದೆ. ನಾನು ಅವರ 3 ವರ್ಷದಿಂದ ಅವ್ರ ಜೊತೆ ನಾನು ನನ್ನ ಕೈಲಾದ ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 7ನೇ ವರ್ಷದ ವಾರ್ಷಿಕೋತ್ಸವವನ್ನು ಇದೇ ತಿಂಗಳು ಜನವರಿ 25ನೇ ತಾರೀಕು ನಮ್ಮ ನ್ಯೂ ಟೌನ್ನಲ್ಲಿರೋ ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಯಲಹಂಕದ ಜನಪ್ರಿಯ ಶಾಸಕರು ಹಾಗೂ TTD ಆಡಳಿತ ಸದಸ್ಯರಾದಂಥ ಶ್ರೀ SR Vishwanath sir ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಡಾಕ್ಟರ್ ವಾಣಿಶ್ರೀ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಅಲೋಕ್ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಏರ್ಪಡಿಸಲಾಗಿದೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ನಾಗರಾಜ್ ಜಿಡಿ, ಶ್ರೀ ಮಂಜುನಾಥ ಮಾರ್ಟ್ ಮಾಲೀಕರು. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್, ಮಾರುತಿನಗರದಲ್ಲಿರುವಂತಹ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು ಅಂದರೆ 25ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ನನ್ನ ನಗು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೇ ಪ್ರಾರ್ಥಿಸಿಕೊಳ್ಳುತ್ತೇನೆ. ತುಂಬ ಕೃತಜ್ಞತೆಗಳು.
ಎಲ್ಲರಿಗೂ ನಮಸ್ಕಾರ. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರು ಗುರುಂ ರಘು ಅಂತ. ಸೊ ಇದೇ ತಿಂಗಳು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನ 7ನೇ ವರ್ಷದ ವಾರ್ಷಿಕೋತ್ಸವ ಯಲಹಂಕದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಅದ್ಧೂರಿಯಾಗಿ ನನ್ನ ನಗು ಕಾರ್ಯಕ್ರಮದ ಅಡಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸವಿನೆನಪಿನಲ್ಲಿ ಮತ್ತು ನಮ್ಮ ಅಚ್ಚುಮೆಚ್ಚಿನ ನಾಯಕರಾದ ಶ್ರೀ SR Vishwanath sir ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮೇಡಮ್ರವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದೆ. ಸೊ ಇದರಲ್ಲಿ ಅನೇಕ ವಿಶೇಷತೆಗಳು ಕೂಡಿರ್ತದೆ. ಈ ಕಾರ್ಯಕ್ರಮ ಏನಂದರೆ ಜಗತ್ತು ಮೆಚ್ಚಿದ ನಾಯಕ ಶ್ರೀ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರವರ ಪ್ರಧಾನಮಂತ್ರಿಗಳಾದವರು ಅವರ ಒಂದು 10 ವರ್ಷದ ಸಾಧನೆಯನ್ನು ಅಲ್ಲಿ ದೃಶ್ಯರೂಪ ಮೂಲಕ ತೋರಿಸಲಾಗಿದೆ. ಮತ್ತು ಅಲ್ಲಿ ಬರೋರಿಗೆ ಲಕ್ಕಿ ಡ್ರಾ ಮೂಲಕ ಒಂದು ಬಹುಮಾನಗಳು ಇಟ್ಟಿದ್ದೀವಿ. ಸೊ ಅದು ಬಹುಮಾನಗಳು ಯಾರು ಬೇಕೋ ಬಂದು ಲಕ್ಕಿ ಡ್ರಾ ಕೂಪನ್ನ ತೊಗೊಬೋದು. ಆ ಕಾರ್ಯಕ್ರಮ ಬಂದು ತೊಗೊಂಡಾಗ ಅವತ್ತೇ ಡ್ರಾ ಮಾಡಿ, ಸೊ ಅವತ್ತು ಯಾರಿಗೆ ಲಕ್ಕಿ ಡ್ರಾ ಬರುತ್ತೋ ಅದು ಜುಪಿಟರು ಈ ಥರ ಒಂದು 10 ಪ್ರೈಸ್ ಇಟ್ಟಿದ್ದೀವಿ. ಅಲ್ಲಿ ಬಂದಮೇಲೆ ಗೊತ್ತಾಗುತ್ತೆ. ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಬೇಕೆಂದು ಪ್ರಾರ್ಥಿಸ್ತೇವೆ. ನಮಸ್ಕಾರ.
ಇದೇ ತಿಂಗಳು 25ನೇ ತಾರೀಕು ನನ್ನ ನಗು ಕಾರ್ಯಕ್ರಮ ಅವರ 7ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಎಲ್ಲರೂ ಬನ್ನಿ, ನಾನು ಬರ್ತೀನಿ ಆ ಫಂಕ್ಷನ್ಗೆ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಅಲ್ಲಿ ಮೋದಿಯವರ 10 ವರ್ಷದ ಸಾಧನೆ ಬಗ್ಗೆ ವಿಸ್ತೀರ್ಣವಾಗಿ ತಿಳಿಸಲಾಗಿದೆ. ಎಲ್ಲರೂ ಬಂದು ಆ ಫಂಕ್ಷನ್ನ ಅಟೆಂಡ್ ಮಾಡಬೇಕಾಗಿ ವಿನಂತಿ.
ವಿವಿಧ ಗಣ್ಯರು ಉಪಸ್ಥಿತರಿರುವ ಈ ಕಾರ್ಯಕ್ರಮಕ್ಕೆ ತಾವು ತಮ್ಮ ಕುಟುಂಬದವರು, ಸ್ನೇಹಿತರೊಂದಿಗೆ ಆಗಮಿಸಿ ಯಶಸ್ವಿಗೊಳಿಸಿದರೆ ಕಾರ್ಯಕ್ರಮಕ್ಕೊಂದು ಕಳೆ ಬರುತ್ತದೆ. ನೀವು ತಪ್ಪದೇ ಬರ್ತೀರಲ್ವಾ?